ಕಾಫಿ ಆಯ್ತಾ ಸರ್? ಹೇಳ್ತೀನಿ.
ಆಯಿತು ಆಯಿತು ಆಯ್ತು. ನನ್ನ ನನ್ನ ಧ್ವನಿ ಕೇಳ್ತಾ ಇದೆಯಾ?
ಹಾಂ, ಕೇಳ್ತಿದೆ ಸರ್, ಕೇಳ್ತಿದೆ.
ಒಂದು ನಿಮಿಷ, ಕೇಳಿಸ್ತಿದೆಯಾ?
ಹಾಂ ಸರ್, ಕೇಳ್ತಿದೆ.
ಈಗೇನು ಇಯರ್ಫೋನ್ ಹಾಕೊಂಬಿಟ್ರೆ ಹೆಂಗೆ?
ಇಲ್ಲ ಇಲ್ಲ, ಇಯರ್ಫೋನು ಬಿಚ್ಚಿದ್ದೀನಿ ಈಗ.
ಓ, ಮೊದಲು ಹಾಕೊಂಡಿದ್ರಾ?
ಹಾಂ, ಹಾಕ್ಕೊಂಡು ಕೇಳಿಸ್ಕೊತಾ ಇದ್ದೆ ಸ್ಟಾರ್ಟ್ ಆದ ಪ್ರೋಗ್ರಾಮ್ ಸ್ಟಾರ್ಟ್ ಆದಾಗ.
ಸಂತೋಷ. ಆರೋಗ್ಯವಾಗಿದ್ದೀರಾ?
ಓ, ತುಂಬ ಚೆನ್ನಾಗಿದ್ದೀನಿ ಸರ್. ನಿಮ್ಮದು ಸರ್ ಆರೋಗ್ಯ?
ಭಾಳ ಚೆನ್ನಾಗಿದ್ದೀನಿ ಸರ್.
ಹಾಂ ಸರ್.
ಏನು ಒಂದು ಎರಡು ತಿಂಗಳಿಂದ ಮಾತಾಡಿದ್ರಾ?
ಸರ್ ಇಲ್ಲ ಇಲ್ಲ, ಮೊನ್ನೆ ಹಾಂ ಒಂದು ಒಂದು ತಿಂಗಳಾಯಿತು ಸರ್.
ತಿಂಗಳಾಯಿತು.
ಹಾಂ, ಒಂದು ತಿಂಗಳಾಯಿತು.
ಹ್ಞೂ, ಈಗ ನೀವು ಕಾರ್ಪೆಂಟ್ರ್ ಕೆಲಸದವ್ರು ತಾನೇ?
ಹ್ಞೂ, ಹೌದು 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 ಸರ್, ಇನ್ನೂ ಗ್ಯಾಪ್ನ ಇಟ್ಕೊಂಡಿದ್ರಲ್ಲ.
ಅಯ್ಯೋ ಸರ್, ಭಗವಂತ ಒಳ್ಳೆ ಜ್ಞಾನಶಕ್ತಿ ಕೊಟ್ಬಿಟ್ಟನ್ ಸರ್ ನನಗೆ.
ಹಾಂ, ಹೌದು. ಹಾಂ ಸರ್.
ಒಳ್ಳೇದಾಗಲಿ. ಮತ್ತೆ ಏನು ವಿಚಾರ?
ಸರ್ ಏನಿಲ್ಲ, ಅವತ್ತು ಕೇಸೆಲ್ಲ ಇದೆ, ನಾಳೆ ಇದೆ ಇದೆ ಅಂತ ಹೇಳಿದೆ, ಎಲ್ಲ ಅದೆಲ್ಲ ಬಿಡುಗಡೆ ಆಯಿತು ಸರ್.
ಹ್ಞೂ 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 ಓಹೋ, ಏನಿವತ್ತೆಲ್ಲ ಫಲ ಫಲದ ಫಲದ ಬಗ್ಗೆನೇ ಮಾತಾಡ್ತಾವ್ರೆ ಇವತ್ತು.
ಏನೋ ಸರ್, ನಿಜ ನಿಮ್ಮ ಹತ್ರ ಮಾತಾಡಿಕೊಂಡು ತುಂಬ ಭಯದಲ್ಲಿ ಹೋದ್ವಿ.
ಹಾಂ ಹ್ಞೂ
ಆಮೇಲೆ ಅಲ್ಲೋದ್ರೆ ಏನೇ ಆದ್ರೂ ಒಬ್ರು ಬಿಟ್ಟು ಎಷ್ಟೇ ಇದು ಮಾಡಿದ್ರು ಎಲ್ಲೋ ಒಂದ್ ಕಡೆ ಸುಳು ಬಿಟ್ಟು ಹೋಗಿರ್ತಾರೆ ಅಂತ ಹೇಳ್ತಾರಲ್ಲ.
ಹ್ಞೂ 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 ಹ್ಞೂ
ಈಗ ಹೆಂಗೆ ಹೇಳೋದು, ನಾವ್ ಏನೇ ತಪ್ಪು ಮಾಡಿದ್ರು ಒಂದೇ ಒಂದ್ ಎಲ್ಲೋ ಒಂದ್ ಸುಳುಕ್ ಬಿಟ್ಟು ಹೋಗಿರ್ತಾರೆ ಅಂತಾರಲ್ಲ.
ಅದೇ ಅಂದರೆ ಎಷ್ಟೇ ಬುದ್ಧಿವಂತನಾಗಿ ನಿಮ್ಮ ತಪ್ಪನ್ನು ಮುಚ್ಚಿಡ್ಲಿಕ್ಕೆ ಹೋದರೂ ಏನೋ ಒಂದು ಎಡವಟ್ಟು ಮಾಡಿರ್ತೀಯ ನೀವು, ಎಂಥ ಬುದ್ಧಿವಂತ ಕಳ್ಳ ಆದರೂ ಅಂತ.
ಹಾ ಹಾ ಹೌದು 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 ಸರ್, ಅದು ಅವ್ರು ಮಾಡಿದ ತಪ್ಪು ಅವ್ರಿಗೆ ತಿರುಗಿ ಬಿಡ್ತದು.
ಹಾಂ, ಓಹೋ, ಹೌದಾ?
ಹಾ, ಅದು ಹೆಂಗಂದ್ರೆ ಸ್ಟೇಷನಲ್ಲಿ ಎಲ್ಲ ಅವರು ಫಸ್ಟ್ ಹೇಳ್ಬಿಟ್ಟಿದ್ರು, ನಮ್ಮ ತಂದೆ ತಾಯಿಯಿಂದಾನೇ ಹಿಂಗ್ ಹೋಗಿದ್ದು ಅಂತ.
ಹ್ಞೂ
ಮತ್ತೆ ಒಂದ್ಸತಿ ಜಡ್ಜ್ ಹತ್ರನೂ ಹೇಳ್ಬಿಟ್ಟಿದ್ರು.
ಹ್ಞೂ
ಅದನ್ನೆಲ್ಲ ನಮ್ಗೆ ಅಷ್ಟು ಐಡಿಯಾ ಇರ್ಲಿಲ್ಲ. ನೋಡಿದ್ರೆ ಅದೇ ಎಲ್ಲ ನಮ್ಗೆ ಪ್ಲಸ್ ಪಾಯಿಂಟ್ ಆಗೋಯ್ತು.
ಓ,
ಹ್ಮ್, ಕೇಸೆಲ್ಲ ಬಿಟ್ಟು ಇವಾಗ ನೆಮ್ಮದಿಗೆ ಒಂದ್ ತಿಂಗಳಿಂದ ನಿಮ್ಗೆ ಅದು ಬಿಟ್ಟಿದ ತಕ್ಷಣದಿಂದ ಕಾಲ್ ಮಾಡ್ತಾನೆ ಇದೀನಿ, ಕನೆ ಇದೇ ಆಗ್ತಾ ಇರ್ಲಿಲ್ಲ ಸರ್, ಇವತ್ತಾಯ್ತು.
ದೇವ್ರ ದಯೆ ನೋಡಿ, ಪಾಪ ಎಂಥದ್ದೊಂದು ಪರಿಸ್ಥಿತಿಯಿಂದ ಪಾರಾಗಿದ್ದೀರಿ.
ಹ್ಮ್,
ಅಥವಾ ಭಗವಂತ ನಿಮ್ಮ ನಿಮ್ಮೊಳಗಡೆ ಅಂಥ ವಿಷಬುದ್ಧಿ ಇದ್ದಿದ್ದರೆ ಇದು ಖಂಡಿತ ಇಷ್ಟು ಬೇಗ ಈಡೇರ್ತಿರ್ಲಿಲ್ಲ.
ಹೌದು ಸರ್.
ಬಟ್ ನನಗೆ ಅವತ್ತೂ ಅನಿಸಿದ್ದು ಹೌದು, ಇದು ಸಹಜವಾಗಿ ಸರಿ ಹೋಗಬೇಕಾದ್ದನ್ನು ಇಷ್ಟು ಕ್ಲಿಷ್ಟ ಮಾಡಿರೋರು ಅವರು.
ಹಾಂ
ಹಾಗಾಗಿ ಇಲ್ಲಿ ನಿಮ್ಮನ್ನು ತುಂಬ ದೋಷಿ ಮಾಡಿ ನಿಮ್ಮನ್ನು ಒಳಗಡೆ ಕೊಳೆಸೋದಕ್ಕೆ ಭಗವಂತನಿಗೆ ಇಷ್ಟ ಇಲ್ಲ.
ಹಾಂ, ಹೌದು ಹೌದು ಸರ್, ನಿಜ.
ಹಾಗಾಗಿ
ಹ್ಮ್, ನಮ್ಮ ಕಡೆಯಿಂದ ನಿಜಾಯ್ತಿ ಇತ್ತಲ್ಲ ಸರ್, ನಾವೇನೂ ಮಾಡಿರ್ಲಿಲ್ಲ.
ಹೌದು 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 ಹೌದು.
ಹೌದು, ನಾವು ಪ್ರೀತಿ ಒಂದ್ ಮಾಡಿದ್ವಿ, ಅದು ನಾನು ಒಪ್ಕೊಂತೀನಿ. ಬಟ್ ಅದ್ ಬಿಟ್ರೆ ನಾವ್ ಇನ್ನೇನು ತಪ್ಪೇ ಮಾಡಿಲ್ವಲ್ಲ. ಅವ್ರು ಹೇಳ್ದ ಈ ತರ ಅಲ್ಲ, ಭಗವಂತ ಅನ್ನೋನೊಬ್ಬ ನನ್ನ ಅದರಿಂದ ಬಚಾವ್ ಮಾಡಿ ನೆಮ್ಮದಿಗೆ ಇವತ್ತು ಜೀವನ ಕಟ್ಕೊಳಂಗೆ ಮಾಡ್ಕೊಟ್ಟಿದ್ದಾರೆ.
<laughs> Very good. ಪಾಪ ನಿಮ್ಮ ತಂದೆ ತಾಯಿ ಅಥವಾ ಅಣ್ಣ ಅಣ್ಣನೋ ತಮ್ಮನೋ, ನೋಡಿ ಅವರೆಲ್ಲ ಎಷ್ಟು ವ್ಯಥೆ ಪಟ್ಟಿದ್ರು, ಎಷ್ಟು ಮಾತುಗಳು ಕೇಳಬೇಕಿತ್ತು, ಎಲ್ಲದಕ್ಕೂ ಒಂದು ಮುಕ್ತಿ.
ಅಯ್ಯೋ, ಅವರಂತೂ ತುಂಬ ತಮ್ಮ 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 ಇದ್ದಾರೆ. ಹೌದು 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 ಸರ್,
ಅವ್ರು ನೋಡಿ ಆ ಕಾಲದಲ್ಲಿ ನಿಮಗೆ ಏನೂ ಆಡದೆ, ಏನೂ ತೊಂದರೆ ಮಾಡದೆ, ನಿಮ್ಮಿಂದ ಹಿಂಗೆ ನನ್ನ ಮನೆ ಹಾಳಾಗೋಯ್ತು ಅಂತ ಏನೂ ಹೇಳದೆ ಏನೋ ಜೊತೆ ನಿಂತರು.
ಹೌದು ಹೌದು ಸರ್, ನಿಜ.
ಯಾಕಂದರೆ ಇಂಥವೆಲ್ಲ ಆದಾಗ ಅಯ್ಯೋ ಮನೆ ಇವನಿಂದ ಹಾಳಾಗ್ಬಿಡ್ತಲ್ಲಪ್ಪ ಅಂತ ಅಂದ್ಕೊಂಡು ಗೊಣಗಿ ನಿಮಗಿನ್ನೂ ನೋವು ಕೊಡ್ಬೋದಿತ್ತು.
ಹಾ ಹೌದೌದು ಸರ್, ಯಾವತ್ತು ಒಂದು ಮಾತು ಯಾರೂ ಆಗ್ಲಿ ಒಂದು ಮಾತು ಕೂಡ ಆ ಥರ ನನಗೆ ಮಾತಾಡ್ದವ್ರಲ್ಲ.
ಭಾಳ ಖುಷಿ ಆಯಿತು ನನಗೆ.
ಹ್ಮ್
ಪಾಪ ನೀವು ಅವತ್ತೆಷ್ಟು ದುಃಖದಲ್ಲಿ ಹಂಚ್ಕೊಂಡಿದ್ರಿ, ಮುಗ್ಧವಾಗಿ ಮಾತಾಡಿದ್ರಿ.
ಹೌದು
ಇವತ್ತು ಎಲ್ಲವನ್ನು ಮೀರಿ ಒಂದು ಹಕ್ಕಿ ಥರ ಒಂದು ಸ್ವಾತಂತ್ರ್ಯ ಸಿಕ್ಕಿದೆ, ಕಳಂಕಗಳಿಂದ ಮುಕ್ತಿ ಸಿಕ್ಕಿದೆ.
ಹೌದು ಸರ್, ಹೌದು ಹೌದು ಸರ್.
ತಂದೆ ತಾಯಿ ಚೆನ್ನಾಗಿ ನೋಡ್ಕೊಳ್ಳಿ. ಭಾಳ ಭಾಳ ಖುಷಿ ಆಯಿತು.
ಹ್ಞೂ ಸರ್.
ನನಗಿನ್ನೂ ನೆನಪಿದೆ, ನೀವು ಲಾಸ್ಟ್ ಮಾತಾಡಿದಾಗ ನಾಳೆ ಕೋರ್ಟ್ಗೆ ಹೋಗೋದಿದೆ, ನಿಮ್ಮ ಆಶೀರ್ವಾದ ಇರಲಿ ಅಂತ ನನಗಿನ್ನೂ ನೆನಪಿದೆ ನೀವು ಹೇಳಿದ್ದು.
ಹ್ಮ್ ಹೌದು ಸರ್, ಹೌದು ಸರ್, ನಿಜ. ಅದು ನಿಮ್ಗೆ ಹೇಳಲೇಬೇಕು ಅಂತ ಅವತ್ತಿಂದ ಎಷ್ಟು ಪ್ರಯತ್ನ ಮಾಡ್ತಾ ಇದ್ದೀನಿ, ಇವತ್ತು ಅದು ಫಲ ಆಯ್ತು.
<laughs> ಚೆನ್ನಾಗಿರಿ, ಯಾವಾಗಾದರೂ ಆಶ್ರಮಕ್ಕೆ ಬನ್ನಿ, ನಿಮಗೆ ಒಳ್ಳೇದಾಗಲಿ.
ಹಾಂ ಇಲ್ಲ ಸರ್, ನಿಜ ನಿಜ ಬರ್ತೀವಿ ಸರ್.
ಹಾಂ, <laughs> ಖುಷಿ ಆಯಿತು.
ಸರ್
ಹಾಂ, ಶುಭವಾಗಲಿ. ಊಟ ಮಾಡಿದ್ರಾ?
ಹಾಂ ಸರ್, ಇಲ್ಲ ಸರ್, ಈಗ ಮಾಡಬೇಕು, ಊಟ ಮಾಡಬೇಕು. ಕೇಳ್ತಾ ಇದೆ, ಪ್ರೋಗ್ರಾಮ್ ಕೇಳ್ತಾ ಇದೆ, ಅದರಿಂದ ನಿಮ್ಗೆ ಹಂಗೆ ಒಂದು ಕಾಲ್ ಮಾಡಿದೆ ಸರ್.
ಹ್ಞೂ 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 <laughs> ಆಗಲಿ. ಹಾಂ,
ಸರ್, ಇನ್ನೊಂದು ಲಾಸ್ಟ್ ಒಂದೇ ಒಂದು ಮಾತು ಹೇಳ್ಬೇಕು ಸರ್, ಎಲ್ಲೇ ಇರಲಿ ಹೇಗೆ ಇರಲಿ ನನ್ನ ಹುಡುಗಿ ಚೆನ್ನಾಗಿರ್ಲಿ.
ಹೇಳಿ ಸರ್. ತಪ್ಪಿಲ್ಲ, ಆದರೆ ಮತ್ತೆ ಸವಾಸಕ್ಕೆ ಹೋಗಬೇಡಿ.
ಇಲ್ಲ ಇಲ್ಲ ಬೇಡ, ಆ ಥರ ಬೇಡ ನನಗೆ, ನನಗೆ ಅವ್ರ ಸಹವಾಸ ಬೇಡ. ಎಲ್ಲೇ ಇರಲಿ ಹೇಗೆ ಇರಲಿ ಸರ್, ನನ್ನ ಬಿಟ್ಟೋಗಿದ್ದೇನಕ್ಕೆ?
ವೆರಿ ಗುಡ್, ವೆರಿ ಗುಡ್.
ಅವ್ರು ಚೆನ್ನಾಗಿರ್ಬೇಕು ಅಂತ ಬಿಟ್ಟೋದ್ರು, ಅದೇ ರೀತಿ ಚೆನ್ನಾಗೇ ಇರಲಿ ಅವ್ರು ಮಾತ್ರ, ಏನೂ ಆಗೋದ್ ಬೇಡ.
ಹ್ಞೂ ಹ್ಞೂ
ನೆಮ್ಮದಿಗೆ ನನ್ನ ಬಿಟ್ಟೋಗಿರೋ ಕಾರಣದಿಂದ ನೆಮ್ಮದಿಗೆ ಚೆನ್ನಾಗಿರ್ಲಿ, ಇಷ್ಟೇ ನಾನು ಕೇಳೋದು.
<laughs> ಇದೇ
ಕೆಟ್ಟಿ ಮಾತ್ರ ಕಣ್ಮುಂದೆ ಬರೋದ್ ಬೇಡ, ಒಳ್ಳೆತನದಲ್ಲೇ ಇರ್ಲಿ, ಚೆನ್ನಾಗೇ ಇರ್ಲಿ, ಎಲ್ಲೇ ಇರ್ಲಿ ಚೆನ್ನಾಗಿರ್ಲಿ ಸರ್. ನನಗ್ ಮಾಡಿದ ಯಾರಿಗೂ ಮಾಡೋದ್ ಬೇಡ, ನೆಮ್ಮದಿಗಿರ್ಲಿ ಸರ್.
ಗ್ರೇಟ್ ಗ್ರೇಟ್.
ಇದೊಂದು ನನ್ನ ಕಡೆಯಿಂದ ಅವ್ರಿಗೆ ಆಸೆ ಪಡ್ತೀನಿ. ಈಗ ಅವ್ರು ನಾನು ಬೇಡ್ಕೊ ಅಯ್ಯೋ ಬಿಡು ಅವ್ರು ಕೆಟ್ಟೋಗ್ಬೋದು ಅಂತ ಅನ್ಕೊಬೋದು, ಬೇಡ, ಚೆನ್ನಾಗಿರ್ಲಿ ಸರ್.
ಇಲ್ಲ ಸರ್, ನಿಜವಾದ ಪ್ರೇಮಿ ಅಂತ ಒಂದು ಮನುಷ್ಯನಾಗಿ ನಾನು ಇನ್ನೊಬ್ಬರಿಗೆ ಕೆಡುಕು ಬಯಸಿ ನಾನು ಚೆನ್ನಾಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್
ಸಿ, ನನಗೇನು ಮಾಡಿದ್ರು ಅದಕ್ಕೊಂದು ವ್ಯವಸ್ಥೆ ಇದೆ, ಕರ್ಮ ಅದಕ್ಕೆ ಶಿಕ್ಷೆ ಕೊಟ್ಕೊಳ್ಳೋ, ಅದನ್ನು ನಾನು ಶಪಿಸಿ ಪ್ರಯೋಜನ ಇಲ್ಲ.
ಹೌದು ಹೌದು ಸರ್,
ಆದರೆ ಆಕೆ ಅಥವಾ ಇಂತಹ ಜನಗಳಿಂದ ಬಿಡುಗಡೆ ಸಿಗುವುದೇ ನಿಮಗೆ ಸಿಕ್ಕ ಮೊದಲ ಅನುಗ್ರಹ.
ಹೌದು ಸರ್, ಹೌದು ಹೌದು
ಆ ಬಿಡುಗಡೆ ಸಿಕ್ಕ ಮೇಲೆ ಹಿಂದೆ ತಿರುಗಿ ನಿಮ್ಮಿಂದ ನನ್ನ ಬದುಕಿಷ್ಟು ವ್ಯಥೆ ಆಯಿತು ಅಂತ ಶಪಿಸೋದ್ರ ಬದಲು ಆಯ್ತ್ರಪ್ಪ ಚೆನ್ನಾಗಿರಿ ಅಂತ ಕೈ ಎತ್ತಿ ಆಶೀರ್ವದಿಸಿ ನಮ್ಮ ಪ್ರಯಾಣ ಮುಂದುವರಿಸಬೇಕು ನಾವು.
ಹೌದು ಸರ್, ನಿಜ.
ಅವ್ರು ಮುಂದೆ ಬರ್ತಾರ ಹಿಂದೋಯ್ತಾರ, ಅವ್ರನ್ನ ಅಲ್ಲೇ ವಿಧಿ ತಿಂದುಕೊಳ್ಳುತ್ತಾ, ಅದು ನಿನಗೆ ಸಂಬಂಧಿಸಿಲ್ಲ ಅದು.
ಹೌದು
ಆದರೆ ಇದರಿಂದ ಆಚೆ ಬಂದ ಮೇಲೆ ನನಗೆ ನೋವು ಕೊಟ್ಟವರ ಕುರಿತು ಒಳ್ಳೆಯದಾಗಲಿ ಅಂತ ಹಾರೈಸುವುದಿದೆಯಲ್ಲ, ಅದು ನಿಮ್ಮ ದೊಡ್ಡ ಗುಣ.
ಹೌದು ಸರ್. ಈಗ ಅವ್ರು ಕೆಟ್ಟೋ ಕೆಟ್ಟೋಗ್ಲಿ ಅಂತ ಅನ್ಕೊಂಡ್ಬಿಟ್ರೆ ಅದಕ್ಕೆ ನಾನು ಇಷ್ಟು ವರ್ಷ ಪ್ರೀತಿ ಮಾಡಿದಕ್ಕೂ ಸುಳ್ಳು ಅದು, ಅವಾಗ ಅವ್ರನ್ನ ಇಷ್ಟಪಟ್ಟಿದ್ದು ಸುಳ್ಳು ಆಗ್ಬಿಡುತ್ತೆ ನಾನು,
<laughs> ಸತ್ಯ ಸತ್ಯ ಸತ್ಯ.
ಅಲ್ವಾ ಸರ್? ಎಲ್ಲೇ ಇರ್ಲಿ ಸರ್, ಚೆನ್ನಾಗಿರ್ಲಿ. ಈಗ ಈಗ ಒಂದು ಉದಾಹರಣೆಗೆ ನಮ್ಮ ತಂದೆ ತಾಯಿ ಎತ್ತಿರ್ತಾರೆ, ಏನೋ ನಾವು ಮಾಡಿರ್ತೀವಿ, ಮನೆ ಬಿಟ್ಟು ಆಚೆ ಹಾಕಿರ್ತಾರೆ. ಬಟ್ ತಂದೆ ತಾಯಿ ಯಾವತ್ತೂ ನೀವು ಹಾಳಾಗೋಗ್ರಿ ಅಂತ ಯಾವತ್ತೂ ಹೇಳಲ್ವಲ್ಲ ಸರ್.
ಹ್ಞೂ, ಹೌದು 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 ಹೌದು,
ಅಲ್ವಾ? ಅವ್ರ ಅದೊಂಥರ ನಿಜವಾದ ಪ್ರೀತಿ ಅದು. ಅದೇ ತರ ನಾನು ಅವ್ರನ್ನ ಇಷ್ಟಪಟ್ಟೆ, ಅವರು ನನ್ನ ಇಷ್ಟಪಟ್ರು ಅನ್ಕೊಂಡೆ.
ಸತ್ಯ.
ಅದು ನನ್ ತಪ್ಪು, ಅದು ನಿಜಾನೋ ಸುಳ್ಳೋ ಇಲ್ಲ ಅವ್ರು ಇಷ್ಟಪಟ್ರೋ ಇಲ್ವೋ ಅದು ನನಗೆ ಗೊತ್ತಿಲ್ಲ. ಬಟ್ ನಾನಂತೂ
ಅಲ್ಲ, ಅದಕ್ಕೂ ಮೀರಿ ಹದಿನಾರು ವರ್ಷದ ಹುಡುಗಿನ ಮ ಆ ಮಟ್ಟಿಗೆ ನೀವು ಅಂದ್ಕೊಂಡಿದ್ದೇ ಮೂರ್ಖತನ.
ಇಲ್ಲ ಇಲ್ಲ ಹದಿನೇಳು ಹದಿನೆಂಟು ವರ್ಷಕ್ಕೆ ಇನ್ ಮೂರು ತಿಂಗಳಿತ್ತು.
ಹೆಂಗಾದರೂ ಆಗಲಿ ಅವರ ಅಪ್ಪ ಅಮ್ಮನಿಂದ ಅದು ಮೂರು ತಿಂಗಳು ಇದ್ದಿದ್ದಾದರೂ ಶುರುವಾಗಿದ್ದು ಬಹಳ ಹಿಂದೆನೆ.
ಹೌದು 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 ಸರ್, ಹೌದು.
ಅವಾಗಿನ್ನೂ ಹದಿನಾರು ಆಗಿರೋ ಹದಿನಾರು ಆಗಿತ್ತು ಅಂದ್ಕೊಳ್ಳಿ ಅವಾಗ.
ಹೌದು, ಹದಿನಾರು ಹದಿನಾರು ಆಗಿತ್ತು.
ನಂಗೆ ನೆನಪಿದೆ, ಎಲ್ಲ ನೆನಪಿದೆ, ಪಿನ್ ಟು ಪಿನ್ ನೆನಪಿದೆ.
ಹೌದೌದು ಹೌದು, ಹದಿನಾರು ಆಗಿತ್ತು ಸರ್.
ಸೊ ಏನಾಗ್ಬಿಡುತ್ತೆ, ಹೀಗೆ ಬದುಕಲ್ಲೊಂದು ಲೋಕಜ್ಞಾನ ಇಲ್ಲದ ಅಥವಾ ಇನ್ನೂ ಏನು ಎತ್ತ ಜಗತ್ತೇನು, ಅದೇಗೆ ಇದೇಗೆ, ಸಂಸಾರ ಹೇಗೆ, ನಾಳೆ ವಿರೋಧಗಳು ಹೇಗೆ ಬರ್ತವೆ, ಅವನ್ನ ನಾನು ಹೇಗೆ ಎದುರಿಸ್ಕೊಳ್ಬೇಕು, ಅಥವಾ ಒಂದು ನಿರ್ಧಾರ ತಗೊಂಡ್ರೆ ಅದಕ್ಕೆ ಹೇಗೆ ಗಟ್ಟಿಯಾಗಿ ನಿಲ್ಲಬೇಕು, ಈ ಯಾವ ದೊಡ್ಡ ಗುಣಗಳು ಒಂದು ಆ ಮಟ್ಟ ಆ ವಯಸ್ಸಿನ ಹೆಣ್ಮಕ್ಳಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ.
ಹಾ ಸರ್,
ನೀವು ಅಂಥವ್ರ ಹತ್ರ ಹೋಗಿ ಇಂಥ ವ್ಯವಹಾರಗಳು ಮಾಡಿಕೊಂಡ್ರೆ ಅವರು ತಮ್ಮ ಸುಖಕ್ಕೆ ತಕ್ಕಂಗೆ ಅಭಿಪ್ರಾಯ ಬದಲಿಸ್ತಾರೆ. ಅದು ಆ ವಯಸ್ಸಲ್ಲಿ ಸಹಜ ಅದು.
ಹೌದೌದು
ಆಮೇಲೆ ಗೊತ್ತಾಗುತ್ತೆ, ಅಯ್ಯೋ ನಾನು ಹೋಗಿ ಈ ಚಿಕ್ಕ ಹುಡುಗಿಯಿಂದ ನಾನು ಏನು ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯಪ್ಪ.
ಹೌದು
ಹಾಗಾಗಿ ಇನ್ನು ಮುಂದೆ ನಮಗದೊಂದು ಪಾಠ. ಯಾರ ಜೊತೆನಾದರೂ ವ್ಯವಹಾರ ಮಾಡಬೇಕಾದ್ರೆ ಸಂಬಂಧ, ಪ್ರೀತಿ ಅಥವಾ ಸ್ನೇಹ, ಅವರು ಬುದ್ಧಿಮಟ್ಟವನ್ನು ಮೊದಲು ನೋಡಬೇಕು.
ಹೌದು ಸರ್,
ಬುದ್ಧಿ ಚಿಕ್ಕ ಬುದ್ಧಿ ಆದರೆ ನೀವು ದೊಡ್ಡ ಮಾತನ್ನು ಅವ್ರ ಮುಂದೆ ಆಡ್ಲಿಕ್ಕೆ ಹೋಗಬಾರ್ದು.
ಹೌದು ಸರ್,
ಹ್ಞೂ ಹಾಗಾಗಿ ಅವ್ರಿಗೆ ಒಳ್ಳೇದು ಹಾರೈಸುವ ದೊಡ್ಡ ಗುಣ ನಿಮ್ಮದು. ದೇವರು ನಿಮ್ಮನ್ನು ಚೆನ್ನಾಗಿಡಲಿ, ಇನ್ನೂ ನಿಮ್ಮ ಬದುಕು ಏಳಿಗೆ ಆಗಲಿ, ಒಳ್ಳೆ ಜೀವನ ಸಂಗಾತಿ ಸಿಗಲಿ, ಜೀವನ ಕಟ್ಕೊಳ್ಳಿ, ಎಲ್ಲ ಒಳ್ಳೇದಾಗುತ್ತೆ.
ಹೌದು
ಆ
ಹೌದು ಸರ್, ಕಟ್ಕೊಬೇಕು ಸರ್. ಇನ್ನ ನಿಮ್ಮ ಆಶೀರ್ವಾದ ಹಿಂಗೇ ಇರ್ಲಿ ಸರ್, ನನ್ ಮೇಲೆ ಅಲ್ಲ ಎಲ್ಲಾರ ಮೇಲೂ ಇರ್ಲಿ. ನಿಮ್ಮಿಂದ ಎಷ್ಟೋ ಜನ ಬದುಕು ಕಟ್ಕೊಂತಾ ಇದಾರೆ, ಕಟ್ಕೊಳಕ್ಕೆ ಒಂದ್ ದಾರಿಯಾಗಿ ನೀವು ಕೊಂದು ಆಧಾರ ಕಂಬವಾಗಿ ನಿಂತ್ಕೊಳ್ಳಿ ಸರ್, ನಮ್ಮಂತವ್ರಿಗೆ ಎಷ್ಟೋ ಜನಕ್ಕೆ.
ದೇವರು ದೇವರು ಅರೆ ನಿಮ್ಮ ದೊಡ್ಡ ಗುಣ. ತಂದೆ ತಾಯಿ ಚೆನ್ನಾಗಿ ನೋಡ್ಕೊಳ್ಳಿ, ನೀವು ಆರೋಗ್ಯ ಕಾಪಾಡ್ಕೊಳ್ಳಿ.
ಹೌದು ಹಾಂ, thank you sir, thank you.
ಶುಭವಾಗಲಿ, ಶುಭವಾಗಲಿ. ಬಹುಶಃ ಕಾರ್ಯಕ್ರಮ ನೋಡಿರೋರಾಗಿ ಇವ್ರ ಕತೆ ನಿಮಗೆ ನೆನಪಿರುತ್ತೆ. ಭಾಳ ಹಿಂದೆ ಒಂದು ಹದಿನಾರು ವರ್ಷದ ಹುಡುಗಿ ಇವ್ರನ್ನ ಪ್ರೀತಿ ಮಾಡೋಕೆ ಶುರು ಮಾಡ್ತಾರೆ. ಇವರು ಕೂಡ ಒಪ್ಕೊಂಡ್ಬಿಡ್ತಾರೆ. ಆರಂಭದಲ್ಲಿ ಎಲ್ಲ ಚೆನ್ನಾಗಿರುತ್ತೆ, ಬಟ್ ಆಮೇಲೆ ಸ್ವಲ್ಪ ಅವ್ರ ಮನೆಯವ್ರಿಗೆ ಗೊತ್ತಾಗ್ಬಿಡುತ್ತೆ. ಅವ್ರ ಮನೆಯವರು ಹೋಗು ಅವನ ಮನೆಗೆ ಅಂತ ಓಡಿಸ್ಬಿಡ್ತಾರೆ. ಆ ಹುಡುಗಿ ಬರುತ್ತೆ, ಇನ್ನು ಮದುವೆ ಆಗೋಣ ಅಂದ್ರೆ ಹದಿನೆಂಟು ಆಗಿಲ್ಲ, ಅಲ್ಲಿವರೆಗೂ ನಿಮ್ಮ ಮನೇಲಿ ಇಟ್ಕೊಳ್ಳಿ, ನಾವು ಮದುವೆ ಆಯ್ತೀವಿ ಆಮೇಲೆ ಅಂತ ಅಂತಾರೆ. ಆಯಿತು ಅಂತ ಅವ್ರ ಮನೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಏನೋ ಹೇಳ್ಕೊಟ್ಟು ಒಂದು ಕಂಪ್ಲೇಂಟ್ ಕೊಡಿಸ್ಬಿಡ್ತಾರೆ. ಹದಿನಾರು ವರ್ಷದ ಹುಡುಗಿನ ಈ ರೀತಿಗೆ ತಲೆ ಕೆಡಿಸಿದ್ದಾನೆ ಅಂತ ಏನೇನೋ ಹೇಳಿ ಜೈಲ್ಗೆ ಹಾಕಿಸ್ಬಿಡ್ತಾರೆ. ಒಂಬತ್ತು ತಿಂಗಳು ಜೈಲಲ್ಲಿದ್ದು ಆಮೇಲೆ ಬೇಲ್ ತಗೊಂಡು ಹೊರಗಡೆ ಬಂದು ಏನೇನೋ ಆಗೋಗ್ಬಿಡುತ್ತೆ. ಈಗ ನನಗೆ ಈ ಹಿಂದೆ ಕರೆ ಮಾಡಿದಾಗ, ಗುರುಗಳೇ ಹೀಗಾಗಿದೆ, ನಾನು ಇಂಥದ್ದೆಲ್ಲ ಸಮಸ್ಯೆ ಸಿಗಾಕೊಂಡಿದ್ದೀನಿ, ನಂದೇನೂ ತಪ್ಪಿಲ್ಲ, ನಂಬಿದ್ದಕ್ಕೆ ಹಿಂಗೆ ಮಾಡಿಬಿಟ್ರು, ನಾಳೆ ನನ್ನ ಬೇಲ್ ಭವಿಷ್ಯ ಇದೆ ಅಥವಾ ನಾಳೆ ನನಗೆ ಕೋರ್ಟ್ ಇದೆ ಅಂತ ಅಂದಾಗ, ಕೃಷ್ಣನ ಅನುಗ್ರಹ ನಾನು ತುಂಬ ಮನಸ್ಸಿನಿಂದ ಹಾರೈಸಿದ್ದೆ. ಅದು ಅದರಿಂದ ಒಳ್ಳೆಯದಾಗಿದೆ ಅಂತ ನಾನು ಹೇಳಲ್ಲ, ಬಟ್ ಧರ್ಮ ಕರ್ಮ ಅಥವಾ ವಿಚಾರವನ್ನೆಲ್ಲ ನೋಡಿದಾಗ ಆಗ್ಲಪ್ಪ ನೀನು ಒಳ್ಳೇದಾಗಬೇಕು, ಅದೇ ಧರ್ಮ ಅಂತ ಅಂದ್ಕೊಂಡಿದ್ದೆ. ದೇವ್ರ ದಯೆ ಒಳ್ಳೇದಾಗಿದೆ ಅವ್ರಿಗೆ, ಅವ್ರ ತಂದೆ ತಾಯಿ ಆಶೀರ್ವಾದ, ಭಾಳ ಖುಷಿಯಾಯಿತು. ಬಟ್ ಒಂದು ಪಾಠ ಅಂತೂ ಕಲ್ತ್ಕೊಳ್ಬೇಕು, ಒಂದು ಹುಡುಗಿನ ನಿಮ್ಮ ಬದುಕಿಗೆ ಸಂಗಾತಿಯಾಗಿ ತಗೊಳ್ಳೇಬೇಕು. ಅದು ಇಪ್ಪತ್ತಾದರೂ ಇಪ್ಪತ್ತೈದಾದರೂ ಮೂವತ್ತಾದರೂ ಓಕೆ, I mean ಆ ವಯಸ್ಸಲ್ಲಾದರೂ ಇಪ್ಪತ್ತನೇ ವಯಸ್ಸಲ್ಲಾದರೂ ಮೂವತ್ತನೇ ವಯಸ್ಸಲ್ಲಾದರೂ ಮದುವೆ ಆಗಲೇಬೇಕು, ಅದರಲ್ಲೇನು ಗೊಂದಲ ಇಲ್ಲ, ತಪ್ಪಿಲ್ಲ. ಆದರೆ ನಿಮ್ಮ ಸಂಗಾತಿಯ ಆಯ್ಕೆಯಲ್ಲಿ ಆ ಥರ ಬೇಡ. ಓ ಚೆನ್ನಾಗಿದ್ದಾಳೆ, ಓ ಇರ್ಬಿಡ್ಲಿ, ಓ ಇವಳಿಗೆ ಫಾಲೋವರ್ಸ್ ಇದ್ದಾರೆ ಇದು ಬಿಡಲಿ, ಓ ಇವ್ರ ಮನೆಯಲ್ಲಿ ಶ್ರೀಮಂತರು ಇದ್ದು ಬಿಡಲಿ, ಈ ಹಿಂಗಲ್ಲ ಮಾತಾಡಬೇಕು ನೀವು ಹುಡುಗಿ ಹತ್ರ. ಆಕೆಗೆ ಒಂದು ಮಿನಿಮಮ್ ಒಂದು ಇಪ್ಪತ್ತೊಂದು ಇಪ್ಪತ್ತೆರಡು ವಯಸ್ಸಾಗಿರಬೇಕು. ಆಗ ಅದೆಲ್ಲ ಆಕೆಗೆ ಅರ್ಥ ಆಗ್ತಾ ಹೋಗುತ್ತೆ, ಹೀಗೆ ಪ್ರಪಂಚ, ಹೀಗಿದೆ ಹೀಗಿದೆ ಜೀವನ. ಇನ್ನು ಸ್ಕೂಲಲ್ಲೋ ಕಾಲೇಜಲ್ಲೋ ಹದಿನೆಂಟು ಹದಿನಾರು ಇರೋ ಹುಡುಗಿಗೆ ನೀವು ಅದೇ ಉಲ್ಲಾಸದ ಹೂ ಮಳೆ ಅನ್ಬೇಕಾಗುತ್ತೆ. ನಾನಿಟ್ ಅದೇನೋ ಹೇಳ್ತಲ್ಲ, ಆ ಹುಡುಗಿ ರಾತ್ರಿ ಕನ್ನಡಿ ನೋಡಿ ನಿಮ್ಮನ್ನು ನೆನಪು ಮಾಡ್ಕೊಳೋದು, ನೀವು ಅಲ್ಲುಜ್ಜಕ್ಕೆ ಹೋದಾಗ ನೀವು ಕನ್ನಡಿ ನೋಡಿ ಆ ಹುಡುಗಿ ನೆನಪು ಮಾಡ್ಕೊಳ್ಳೋದು, ಮಾದೇಶ ಆಗ್ಬಿಡುತ್ತೆ ಜೀವನ. ನಾನು ಆ ಹಾಡು ಜಾಸ್ತಿ ಕೇಳ್ತಾ ಇದ್ದೆ ಅವಾಗ, ಎಲ್ಲ ಆರ್ಕೆಸ್ಟ್ರಾದಲ್ಲಿ ಹಾಡ್ತಾ ಇದ್ದೆ, ಕನಸೋ ಇದು ನನಸೋ ಇದು ಹಾಗೆ. ಆ ಹುಡುಗಿ ಹೇಳ್ತಾಳಲ್ಲ, ಒಂದು ಹಾಡಿದೆ, ನಾನೇ ಏನು ನಾನಿಕ್ಕುವ ಕಾಡಿಗೆಯಲು ಬೆರೆತಿದ್ದ ಚೆಲುವ ನೀನು ನನ್ನೊಡನೆ, ಏನೋ ಸಮಥಿಂಗ್ ಇದೆ, ಹಂಗಾಗ್ಬಿಡುತ್ತೆ ಜೀವನ. ಸೊ ಹಾಗಾಗಿ ಸಂಗಾತಿ ಆಯ್ಕೆಯಲ್ಲಿ ಬಹಳ ಎಚ್ಚರವಾಗಿರಿ, ಚೆನ್ನಾಗಿರಿ, ಚೆನ್ನಾಗಿರಲಿ ಆಕೆ ಅಂತ ಕೇಳ್ಕೊಂಡಿದ್ದೀವ್ರ ದೊಡ್ಡ ಗುಣ ಅಲ್ವಾ? ಶುಭವಾಗಲಿ.